ಇನ್ನು ಹೊಸ ವರ್ಷ welcome ಮಾಡ್ಕೊಳ್ಳೋದಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದು, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನ್ಯೂ ಇಯರ್ ವೈಬ್ ಆವರಿಸಿದೆ. ಅಕ್ರಮ ಅಹಿತಕರ ಘಟನೆ ನಡೆಯದಂತೆ ಖಾಕಿ ಸರ್ವ ರೀತಿಯಲ್ಲೂ ಸನ್ನದ್ಧವಾಗಿದೆ. ಇನ್ನು 2026ರನ್ನ welcome ಮಾಡ್ಕೊಳ್ಳೋದಕ್ಕೆ ಕಂಪ್ಲೀಟ್ ಪ್ರಿಪರೇಷನ್ ನಡೀತಾ ಇದೆ. We are also set ಅಂತ ಹೇಳಿದ್ದಾರೆ ಬೆಂಗಳೂರು ಪೊಲೀಸರು. ಗೈಡ್ಲೈನ್ಸ್ ರಿಲೀಸ್ ಆಗಿದೆ. ನಿನ್ನೆ 30ಕ್ಕೂ ಹೆಚ್ಚು ಗೈಡ್ಲೈನ್ಸ್ ರೂಲ್ಸ್ ಫಾಲೋಗೆ ಖಾಕಿ ಕಟ್ಟಪ್ಪಣೆಯನ್ನ ಹೊರಡಿಸಿದೆ. ಹಾಗಾದ್ರೆ ಈ ವರ್ಷ ಪೊಲೀಸರ ಹದ್ದಿನ ಕಣ್ಣು ಹೇಗಿದೆ? ನಾವಾಗ್ಲೇ ಗಮನಿಸಿದ್ವಿ, ಹಲವಾರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಜಾರಿಗೆ ತಂದಿದೆ. ಬೆಳಿಗ್ಗೆ 6ರಿಂದಲೇ ಪಾರ್ಟಿ ಟೈಮ್ ಆರಂಭವಾದರೂ ಕೂಡ ಹೆಣ್ಣು ಮಕ್ಕಳಿಗೆ ಎಕ್ಸ್ಟ್ರಾ ಸೇಫ್ ಕೊಡಲೇಬೇಕು ಅಂತ ಹೇಳಿದ್ದಾರೆ. ಮಹಿಳಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಜೊತೆಗೆ ಇಂತಿಷ್ಟು ಸಮಯ ಅಂತ ನಿರ್ಧಾರ ಮಾಡಿದ್ದು, ಆ ಸಮಯದಲ್ಲಿ ಎಲ್ಲರೂ ಕೂಡ ಮನೆ ಮನೆಗೆ ತೆರಳಬೇಕಾಗಿರುತ್ತೆ. ಜೊತೆಗೆ ಮಹಿಳಾ ಸಿಬ್ಬಂದಿಯನ್ನ ನೇಮಕ ಮಾಡಿದ್ದು, ಮಹಿಳೆಯರ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗಿದೆ. ಅದರ ಜೊತೆಯಲ್ಲಿ ಸಹಾಯವಾಣಿ ಕೇಂದ್ರಗಳನ್ನ ಕೂಡ ತೆರೆಯಲಾಗಿದೆ. ಯಾವುದೇ ರೀತಿ ಅಹಿತಕರ ಘಟನೆಗಳು ಜರುಗದಂತೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನ ಮಾಡಿ ಹಲವಾರು ನಿರ್ಣಯಗಳನ್ನ ಕೂಡ ಕೈಗೊಳ್ಳಲಾಗಿದೆ. ಪೊಲೀಸ್ ಪ್ರೊಟೆಕ್ಷನ್ಸ್ ಗೈಡ್ಲೈನ್ಸ್ ಸೆಲೆಬ್ರೇಷನ್ಗೆ ಬರೋ ಮಕ್ಕಳು, ಮಹಿಳೆಯರ ಸುರಕ್ಷತೆಗೆ ಹೆಚ್ಚು ಆದ್ಯತೆಯನ್ನ ಕೊಡಲಾಗಿದೆ. ಸುರಕ್ಷತಾ ಟೆಂಟ್ ನಿರ್ಮಾಣದ ಜೊತೆಗೆ ಆಂಬ್ಯುಲೆನ್ಸ್, ವೈದ್ಯಕೀಯ ಸಿಬ್ಬಂದಿ 12 ಗಂಟೆ ಕಳೆದ ಬಳಿಕ ಸ್ಥಳದಲ್ಲಿ ಇರುವಂತಿಲ್ಲ ಅಂತ ಸೂಚನೆಯನ್ನ ಹೊರಡಿಸಲಾಗಿದೆ. ಎಂಜಿ ರೋಡ್, ಬ್ರಿಗೇಡ್ ರಸ್ತೆಗೆ ಈ ಬಾರಿ ಮುಕ್ತ ಪ್ರವೇಶ ಇರೋದಿಲ್ಲ. ನಿರೀಕ್ಷೆಗಿಂತಲೂ ಹೆಚ್ಚಿನ ಜನರು ಬಂದ್ರೆ ಪ್ರವೇಶ ದ್ವಾರವನ್ನ ಬಂದ್ ಮಾಡಲಾಗತ್ತೆ. ಹೆಚ್ಚಿನ ಜನರು ಸೇರೋ ಪ್ರದೇಶಗಳಲ್ಲಿ ಹೆಚ್ಚುವರಿ ಸಿಸಿಟಿವಿ ಅಳವಡಿಕೆಯನ್ನ ಕಡ್ಡಾಯ ಮಾಡಲಾಗಿದೆ. ಇನ್ನು ಜನವರಿ 1 ಅಥವಾ ಡಿಸೆಂಬರ್ ಎಂಡ್ ಬಂತು ಅಂತ ಹೇಳಿದ್ರೆ ಸಾಕು, ಜನವೋ ಜನ. ಅದರಲ್ಲೂ ಕೂಡ ಬ್ರಿಗೇಡ್ ರೋಡಲ್ಲಾಗಿರ್ಬೋದು, ಎಂಜಿ ರಸ್ತೆಯಲ್ಲಾಗಿರ್ಬೋದು, UB ಸಿಟಿಗಳಲ್ಲಾಗಿರ್ಬೋದು ಜನದಟ್ಟಣೆ ಅಧಿಕವಾಗಿರುತ್ತೆ. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ಹಳೆ ವೈಷಮ್ಯಗಳನ್ನ ಜನಸಂದಣಿ ಇರುವಂಥ ಜಾಗದಲ್ಲಿ ನಾವು ತೀರ್ಸ್ಕೊಂಡ್ಬಿಡ್ಬೋದು ಎನ್ನುವಂಥ ಯಾವುದೇ ಐಡಿಯಾಗಳಿದ್ರು ನಿಮ್ಮ ಐಡಿಯಾಗಳು ನಡೀಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಖಾಕಿ ಪಡೆ ಕಂಪ್ಲೀಟ್ ಆಗಿ ಸಜ್ಜಾಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆಗಳು, ಅವಘಡಗಳು ಸಂಭವಿಸದಂತೆ ಸೀಮಂತ್ ಕುಮಾರ್ ಅವರು ಕೂಡ ಬಹಳಷ್ಟು ಮೀಟಿಂಗ್ ಅಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೆಚ್ಚುವರಿ ಸಿಬ್ಬಂದಿಗಳನ್ನ ಆಯೋಜನೆ ಮಾಡಲಾಗಿದೆ. ಅದರಲ್ಲೂ ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಡಲಾಗಿದೆ. ಸಹಾಯವಾಣಿ ಕೇಂದ್ರಗಳನ್ನ ತೆರೆಯಲಾಗಿದೆ. ಜೊತೆಗೆ ಡ್ರೋನ್ ಮೂಲಕ ಕೂಡ ಎಲ್ಲವನ್ನ ಗಮನಿಸಲಾಗುತ್ತೆ. ಜೊತೆಗೆ ಹೆಚ್ಚುವರಿ ಸಿಸಿಟಿವಿ, ಹೆಚ್ಚುವರಿ ಭದ್ರತಾ ಸಿಬ್ಬಂದಿ ಪಡೆಗಳನ್ನ ಕೂಡ ನಿಯೋಜನೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಇಷ್ಟು ಮಾತ್ರವಲ್ಲ, ರಾಜಧಾನಿಯ ಪಬ್ ಬಾರ್ ಮಾಲೀಕರೇ ಎಚ್ಚರ ಎಚ್ಚರ, ಬಾಲಕ ಮತ್ತು ಬಾಲಕರಿಗೆ ಮದ್ಯ ಪೂರೈಸುವಂತಿಲ್ಲ. ಪಬ್ ಬಾರ್ ಮಾಲೀಕರಿಗೆ ಖಾಕಿ ಪಡೆಯಿಂದ ರೂಲ್ಸ್, ಸ್ಥಳದ ಸಾಮರ್ಥ್ಯಕ್ಕನುಗುಣವಾಗಿ ಮಾತ್ರ ಎಂಟ್ರಿ ಕೊಡಬೇಕು. ಸೆಲೆಬ್ರೇಷನ್ ಪ್ಲೇಸ್ನಲ್ಲಿ ಅಗ್ನಿ ನಿರೋಧಕ ಉಪಕರಣಗಳನ್ನ ಬಳಸಬೇಕು. ಅಗ್ನಿ ಅವಘಡ, ಕಾಲ್ತುಳಿತಗಳು ಸಂಭವಿಸದಂತೆ ಎಚ್ಚರಿಕೆಯನ್ನ ವಹಿಸುವಂತೆ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಅದರಲ್ಲೂ ಅಪ್ರಾಪ್ತ ವಯಸ್ಕರಿಗೆ, ಬಾಲಕ ಮತ್ತು ಬಾಲಕಿಯರಿಗೆ ಮದ್ಯ ಪೂರೈಸುವಂತಿಲ್ಲ ಎನ್ನುವಂಥ ಕಟ್ಟಪ್ಪಣೆಯನ್ನ ಹೊರಡಿಸಲಾಗಿದೆ. ತಪಾಸಣೆಯನ್ನ ಬಿಗಿಗೊಳಿಸಬೇಕು. ಸಂಶಯಾಸ್ಪದ ವಸ್ತುಗಳು ಕಂಡು ಬಂದ್ರೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಬೇಕು. ಲಾಠಿ ಚಾರ್ಜ್ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಮುಂದುವರಿಬಾರ್ದು. ಸಂಶಯಾಸ್ಪದ ವ್ಯಕ್ತಿಗಳು ಕಂಡು ಬಂದ್ರೆ ಮಾಹಿತಿ ಕೊಡೋದು ಅಗತ್ಯ. ಜೊತೆಗೆ ಸೆಲೆಬ್ರೇಷನ್ ಪ್ಲೇಸ್ನಲ್ಲಿ ಅಗ್ನಿ ನಿರೋಧಕ ಉಪಕರಣಗಳನ್ನ ಬಳಸಬೇಕು ಎನ್ನುವಂತಹ ಹಲವಾರು ಸೂಚನೆಗಳನ್ನ ಇಲ್ಲಿ ಪೊಲೀಸ್ ಇಲಾಖೆ ಪಬ್ ಹಾಗೂ ಬಾರ್ ಮಾಲೀಕರಿಗೆ ಕೊಟ್ಟಿದೆ.
ಆಫೀಸರ್ಸ್ ಜೊತೆಗೆ, ಜಾಯಿಂಟ್ ಕಮಿಷನರ್, DCPs, assistant commissioner ಮತ್ತು ಎಲ್ಲ ಆಫೀಸರ್ಸ್ ಜೊತೆಗೆ ನಾವು ಡಿಸ್ಕಸ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಬೈಕಲ್ಲಿ ನಾವು ಯಾಕೆ ಹೋಗಿದ್ದಂದರೆ, ಇದು ಪೀಕ್ ಅವರ್ ಟ್ರಾಫಿಕ್ ಇದೆ ಒಂದು. ಎರಡನೇದು, ಬೈಕಿಂದ ನಾವು ಬೇಗ ಸ್ವಲ್ಪ ಕವರ್ ಮಾಡ್ಬೋದು ಏರಿಯಾ, ಮತ್ತು ನಮ್ಮ ಏರಿಯಾದಲ್ಲಿ ಯಾವ್ಯಾವ ವ್ಯವಸ್ಥೆ ಎಲ್ಲೆಲ್ಲಿದೆ ಅದು ರೌಂಡ್ ಮಾಡಿ ಆಮೇಲೆ ನಮ್ಮ ಆಫೀಸರ್ ಜೊತೆಗೆ ಡಿಸ್ಕಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇದು ಮತ್ತು ಆ ದಿವಸ ಕೂಡ ಜಾಸ್ತಿ ಮೋಟರ್ ಸೈಕಲ್ಸ್ ನಾವು ಯೂಸ್ ಮಾಡ್ತಾ ಇದ್ದೀವಿ. ಟ್ರಾಫಿಕ್ ಹೆವಿ ಇರ್ತದೆ, ಜನ ಜಾಸ್ತಿ ಇರ್ತದೆ. ಆ ನಿಟ್ಟಿನಲ್ಲಿ ನಮ್ಮದೆಲ್ಲ ಮೋಟರ್ ಸೈಕಲ್ಸ್ ಮೊಬಿಲೈಸ್ ಮಾಡಿದ್ದೀವಿ.